ಹಿಂದೂ ಧಾರ್ಮಿಕ ದತ್ತಿ ಇಲಾಖೆಯಿಂದ ಈ ಥರ ಬೆಳಗ್ಗೆ ತಿಂಡಿ ಮತ್ತು ಮಧ್ಯಾಹ್ನ ಊಟ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ರೈತರು ಮತ್ತು ಸಾರ್ವಜನಿಕರ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ಕೋರಿದೆ. ಯಾಕಂದರೆ ಈ ಮಜರಾಯಿ ಇಲಾಖೆಯವರು ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ಯಾಕಂದರೆ ರೈತರು ಉಪವಾಸ ಇರಬಾರ್ದು ಅಂತೇಳಿ ಎಲ್ಲೆಲ್ಲಿಂದನೂ ಬರ್ತಾರೆ, ಕರ್ನಾಟಕ ಮೂಲೆ ಮೂಲೆಯಿಂದನೂ. ಇಲ್ಲಿ ಸುಮ್ಮನೆ ಹೋಟ್ಲಲ್ಲಿ ದುಡ್ಡು ಕೊಟ್ಟು ತಿನ್ನೋದ್ರ ಬದಲು ಧಾರ್ಮಿಕ ದತ್ತಿ ಇಲಾಖೆಯಿಂದ ರೆಡಿ ಮಾಡಿದ್ದಾರೆ. ತೋರಿಸ್ತೀನಿ ನೋಡಿ, ರೈತರು ಇದ್ರ ಬಗ್ಗೆ ಎಷ್ಟೊಂದು ಅನುಕೂಲ ಪಡ್ಕೊತಾರೆ ಅಂತೇಳಿ ನಿಮ್ಗೆ ತೋರಿಸ್ಬೇಕು. ನೋಡಿ, ತೋರಿಸ್ತೀನಿ ನೋಡಿ. ಹಾಗೆ ಬನ್ನಿ, ನಿಮಗೆ ಈ ರೈತರಿಗೆ ಪಾಪ ಊಟಕ್ಕೋಸ್ಕರ ಎಷ್ಟೊಂದು ಪರದಾಡ್ತಾರೆ ಈ ಜಾತ್ರೆಯಲ್ಲಿ. ಹೋಟ್ಲ್ ಮಾಡಿಕೊಂಡು ಆಯಿತಾ, ಈ ಹೋಟ್ಲುಗಳಲ್ಲಿ ಅರ್ಧ ಊಟ ತಿನ್ನೋದ್ರಿಂದ ಅರ್ಧ ತುಂಬ ಎಫೆಕ್ಟ್ ಆಗುತ್ತೆ. ಹಾಗಾಗಿ ನಿಮ್ಗೆ ತೋರಿಸ್ತೀನಿ. ಯಜಮಾನ್ರ, ಯಾವರಿಂದ ಬಂದಿದ್ದೀರಾ ನೀವು? ಮಧುವನಹಳ್ಳಿ. ನಿಮಗೆಲ್ಲ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಪರವಾಗಿಲ್ವಾ? ನೋಡಿ, ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ತೋರಿಸ್ಬೇಕಂತಾನೆ ಅರ್ಧ ಬಂದಿದ್ದೀನಿ. ಅಣ್ಣ, ನಿಮ್ದು ಯಾವೂರು? ಗರೀಬ್ನೂರು. ಎಲ್ಲ ತಿಂಡಿ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆಯಾ? ಓಕೆನಪ್ಪ. ನೋಡಿ, ಈ ಥರ ಎಲ್ಲ ತಿಂಡಿ ಹಾಕ್ತಾಯಿದ್ದಾರೆ ಯಜಮಾನ್ರು. ತೋರಿಸ್ತೀನಿ ಬನ್ನಿ ನಿಮ್ಗೆ ಇನ್ನೂ ಮುಂದಕ್ಕೆ. ನೋಡಿ, ಹೀಗೆ ನೋಡ್ಕೊಳ್ಳಿ. ಇಲ್ಲಿ ರೈತರಿಗೋಸ್ಕರ ತಿಂಡಿಗೆ ತುಂಬ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಹಾಗೆ ನೋಡ್ಕೊಳ್ಳಿ, ತೋರಿಸ್ತೀನಿ. ಅಣ್ಣ, ಎಲ್ಲ ಯಾವರಿಂದ ಬಂದಿದ್ದೀರಾ ನೀವು? ದೂರ ದೂರದಿಂದ ಬಂದಿದ್ದೀರಾ? ಹಾಂ, ಕೊಳ್ಳೇಗಾಲದಿಂದ. ನೋಡ್ರಿ, ಕರ್ನಾಟಕದ ಮೂಲ ಮೂಲೆಯಿಂದ ಬಂದಿದ್ದಾರೆ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಹಾಂ, ಧಾರ್ಮಿಕ ದತ್ತಿ ಇಲಾಖೆಯಿಂದನಾ?
ಹೌದು ಸ್ವಾಮಿ, ರೈತರಿಗೋಸ್ಕರ.
ಹಾಂ, ರೈತರಿಗೋಸ್ಕರ. ಹೌದು ನೋಡಿ, ಈ ಥರ ರೈತರಿಗೋಸ್ಕರ ಅನ್ನ ಬೇಯಿಸಿ ಬೆಳಗ್ಗೆನೆ ಪಾಪ ತಗೊಂಬಂದು ತಿಂಡಿಗೆ ಎಲ್ಲ ವ್ಯವಸ್ಥೆ ಮಾಡ್ತಾಯಿದ್ದಾರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಹಾಗೆ ತೋರಿಸ್ತೀನಿ ನೋಡಿ. ಹಾಗೆ ನಿಮಗೆ ಒಂದೊಂದೊಂದು ಕಡೆಯಿಂದ ತೋರಿಸ್ತಾ ಇರ್ತೀನಿ. ಪಾಪ ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ತಿಂಡಿ ವ್ಯವಸ್ಥೆ ಮಾಡಿದ್ದಾರೆ. ಮಧ್ಯಾಹ್ನ ಊಟನೂ ವ್ಯವಸ್ಥೆ ಮಾಡ್ತಾರೆ. ನೋಡಿ, ಇಲ್ಲೆಲ್ಲ ಪಾಪ ರೈತರೆಲ್ಲ ಕುತ್ಕೊಂಡು ನೆಮ್ಮದಿಯಾಗಿ ತಿಂತಾಯಿದ್ದಾರೆ, ತಿನ್ನಲಿ. ಹಾಗೆ ನಿಮ್ಗೆ ತೋರಿಸ್ತೀನಿ ಬನ್ನಿ ಇನ್ನು ಮುಂದೆ. ನೋಡಿ, ಜನರಿಗೆ ತುಂಬ ಅನುಕೂಲ ಆಗ್ತಾಯಿದೆ. ಧಾರ್ಮಿಕ ತಿಂಡಿನೂ ಚೆನ್ನಾಗಿದೆ ಅಂತ ಹೇಳ್ತಾರೆ. ಧಾರ್ಮಿಕ ದತ್ತಿ ಇಲಾಖೆಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತೀನಿ ಧಾರ್ಮಿಕ ದತ್ತಿ ಇಲಾಖೆಯವ್ರಿಗೆ. ಹೀಗೆ ಮಾಡಲಿ ಪ್ರತಿ ವರ್ಷ ಅಂತೇಳಿ ಎಲ್ರಿಗೂ ಬೇಡ್ಕೊಳ್ತೀನಿ. ಇಲ್ಲೊಂದು ಓರಿ, ಇಲ್ಲೊಂದು ಜೊತೆ ಓರಿ ವ್ಯಾಪಾರ ಆಗ್ತಾಯಿದೆ. ತೋರಿಸ್ತೀನಿ ರೀ. ಈ ಓರಿಗಳು hallikar ಓರಿಗಳು ವ್ಯಾಪಾರ ಆಗ್ತಾಯಿದ್ದಾವೆ. ಕೇಳಬೇಕು ರೈತರು ಅವರು. ಅಣ್ಣ, ಏನು ರೇಟ್ಗಣ? ಅಣ್ಣ, ಏನು ರೇಟ್ಗ? ಏನು ರೇಟ್ಗ?
ಅವ್ರು ಕೇಳ್ತಾವ್ರ
ನೀವು ಎಷ್ಟು ಹೇಳ್ತಾ ಇದ್ದೀರಾ?
1.10.
1.10. ಅವ್ರು ಎಷ್ಟು ಕೇಳ್ತಾರೆ?
ಅವ್ರ 85 ಅಂತ.
ನೋಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಕೊಡಿ, ಅದರಲ್ಲೇನಿದೆ ನೋಡಿ. ಈ ಥರ ರೈತರಿಗೆ ಅಡ್ಜಸ್ಟ್ ಆದರೆ ಕೊಡ್ತಾರೆ, ಇಲ್ಲಾಂದರೆ ಬಿಟ್ಬಿಡ್ತಾರೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಸೇರಿದ್ದು, ನಾವು ಏನು ಮಾಡೋಕ್ಕಾಗಲ್ಲ. ನೋಡ್ಕೊಳ್ಳಿ, ಹಾಗೆ ತೋರಿಸ್ತೀನಿ ನಿಮಗೆ. ಅವ್ರ ರೇಟ್ ಸೆಟ್ ಆಗ್ತಾಯಿಲ್ಲ, ಹಾಗಾಗಿ ಬೇಡ ಅಂತ ಹೇಳ್ತಾ ಇದಾರೆ. ಹಗ್ಗ ಇಟ್ಕೊಂಡ್ರು ಬಿಡಿಸ್ಕೊಂತ ಇದಾರೆ ನೋಡಿ.
ಏನ್ ಹೇಳಿ?
ನೋಡಿ, ಹಗ್ಗನೂ ಬಿಡಿಸ್ಕೊಂತ ಇದಾರೆ. ತೋರಿಸ್ತೀನಿ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲೊಂದು ಬೋರ್ಡ್ ಇದೆ, ಓದ್ಕೊಳ್ಳಿ. ನವ ಕರ್ನಾಟಕ ಯುವಶಕ್ತಿ ವೇದಿಕೆ ಅಂತೇಳಿ. ನೋಡಿ, ಉಚಿತ ಜಾನುವಾರು ಮೇವು ಮತ್ತು ನೀರು ವಿತರಣೆ ಕಾರ್ಯಕ್ರಮ ಅಂತೇಳಿ ಹಾಕೊಂಡಿದ್ದಾರೆ. ನೋಡ್ಕೊಳ್ಳಿ. ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ಹೇಳ್ಬೇಕು ಅಂತಂದ್ರೆ ಅಣ್ಣ, ಇಲ್ಲೇನು ವಿಶೇಷ?
ಇಲ್ಲಿ ಏನಂದ್ರೆ ಇವು ನವಶಕ್ತಿ ಯುವ ವೈಭವ ಅವ್ರದ್ದು ವೇದಿಕೆಯಿಂದ ಹಸುಗಳಿಗೆ ಹುಲ್ಲು,
ಯುವಕ ವೇದಿಕೆಯಿಂದ ಸೌಂಡ್ ಜಾಸ್ತಿ ಕೇಳಿಸ್ತಾ ಇದೆ, ನಿಮ್ಮ ವಾಯ್ಸ್ ಕೇಳಿಸ್ತಾ ಇಲ್ಲ.
ಹಸುದು ಹುಲ್ಲು ಫ್ರೀಯಾಗಿ ದಾನ ಕೊಡ್ತಾರೆ.
ಹಾ, ಹೌದಾ?
ಮತ್ತೆ ಇಲ್ಲಿ ಬರೋ ಜನಗಳಿಗೆ ಉಚಿತ ಸೇವೆ, ಶುಗರು, BP checkup, ಜ್ವರ ಇಲ್ಲ ಮಾತ್ರೆ ಸಮೇತ ಕೊಟ್ಟು ಕಳಿಸ್ತಿದ್ದಾರೆ, ನೋಡ್ತಿದ್ದಾರೆ.
ಹಾ, ಓಕೆ ಅಣ್ಣ, ತುಂಬಾ thanks ಅಣ್ಣ. ನೀವು ಒಂದು ಸಂಘದಿಂದ ಮಾಡ್ಕೊಂಡಿದ್ದೀರಾ, ತುಂಬಾ ಧನ್ಯವಾದಗಳು.
ಹೌದು, ಓಕೆ.
ನೋಡಿ, ಈ ತರ ಜನರಿಗೆ BP checkup ಮತ್ತೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದಾರೆ. ಇಲ್ಲಿ ಬರೋ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ. ಅಣ್ಣ, ನಿಮ್ದೇ ಅವರು ಹೊಸಪೇಟೆ.
ಹೊಸಪೇಟೆ
ಏನ್ ಊರಿಗೆ ಕೊಳಕ್ ಬಂದಿದ್ದೀರಾ? ಏನ ನೋಡಕ್ ಬಂದಿದ್ದೀರಿ?
ನೋಡಕ್ ಬಂದಿದ್ದೀವಿ.
ನೋಡೋದಕ್ಕೆ ಅಷ್ಟು ದೂರದಿಂದ ಬಂದಿದ್ದೀರಾ? ನೋಡಿ, ಈ ತರ ಸ್ನೇಹಿತರೆ, ನಿಮ್ಗೆ ಇನ್ನೂ ಮುಂದೆ ತೋರಿಸ್ತೀನಿ ಬನ್ನಿ. ಒಂದೊಂದೊಂದೊಂದೇ ಓರಿಗಳು ನೋಡಿ, ತುಂಬ ಚೆನ್ನಾಗಿದೆ ಈ ಓರಿಗಳು ನೋಡೋಕೆ ಎರಡು ಕಣ್ಣು ಸಾಲದು. ಹಾಗೆ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿದ್ದಾವೆ ಈ ಓರಿಗಳು. ಈ hallikar ಓರಿಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಹಾಗೆ ತೋರಿಸ್ಬೇಕಂತಂದ್ರೆ ಹೇಳ್ತೀನಿ ನೋಡ್ರಿ. ಈ ಸೌಂಡ್ ಏನು ಕೇಳಿಸುತ್ತಾ ಇಲ್ವೋ ನನಗಂತೂ ಗೊತ್ತಿಲ್ಲ. ಯಜಮಾನ್ರ, ಯಾವೂರು?
ನಾಗೇನಹಳ್ಳಿ.
ನಾಗೇನಹಳ್ಳಿ. ಏನು ಓರಿಗಳು ಹೊಡ್ಕೊಂಡ್ ಬಂದಿದ್ದೀರಾ?
ಹಾಂ,
ಚಪ್ಪಲಿ ಹಾಕೊಂಡು ಬರ್ಬೋದಾ ಒಳಗೆ? ನೋಡಿ, ಈ ಥರ ಓರಿಗಳು ಪಾಪ ಶೆಡ್ ಹಾಕೊಂಡು ಕಟ್ಕೊಂಡಿದ್ದಾರೆ.
ಒಂದು
ನೋಡಿ, ತೋರಿಸಿ ನೋಡಿ. ಯಜಮಾನ್ರ, ನಿಮ್ಮದು ಹೆಗ್ಗೇನಹಳ್ಳಿ ನಿಮ್ಮವೇನಾ?
ಹೆಗ್ಗೇನಹಳ್ಳಿ ನಮ್ಮವೇ.
ಏನು ಹೇಳ್ತಾ ಇದ್ದೀರಾ ರೇಟು?
1.80.
1.80 ಹೇಳ್ತಾರೆ ಓರಿಗಳ್ಗ. ನೋಡ್ರಿ, ಯಜಮಾನ್ರು ಪಾಪ ಕಷ್ಟಪಟ್ಟು ಬೆವರು ಸುರಿಸಿ ಮೇಯಿಸಿ ಕರ್ಕೊಂಬಂದು ಹೊಡ್ಕೊಂಬಂದು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ 1.80 ಹೇಳ್ತಾರೆ ರೇಟು. ಹಾಗೆ ಮುಂದೆ ನೋಡ್ಕೊಳ್ಳಿ, ಇನ್ನೂ ಇದ್ದಾವೆ ರಾಸುಗಳು, ತೋರಿಸ್ತಾ ಇರ್ತೀನಿ ಒಂದೊಂದು ಒಂದೊಂದೇ. ಬನ್ನಿ ನಿಮಗೆ ನೋಡಿ. ಅಣ್ಣ, ನಿಮ್ಮವೇನಾ ಓರಿಗಳು? ನೋಡಿ ಓರಿಗಳು ಪಾಪ ಅವ್ರ ಫೋನಲ್ಲಿ ಯಜಮಾನ್ರು ಬ್ಯುಸಿಯಾಗಿದ್ದಾರೆ. ಹಾಗೆ ತೋರಿಸ್ತೀನಿ ಬನ್ನಿ. ನೋಡಿ, ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಆಯಕ್ಕೆ ಬರಂಗೈತೆ ಇದು. ಈ ಮೈಕ್ ಸೌಂಡಿಂದ ಅರ್ಧ ಗೊತ್ತಾಗ್ತಾ ಇಲ್ಲ, ಆಯಲ್ವಾ? ನೋಡಿ, ಈ ಥರ ಓರಿಗಳು ತುಂಬ ಚೆನ್ನಾಗಿದ್ದಾವೆ. ನೋಡಿ, ನನಗಂತೂ ತುಂಬ ಖುಷಿ ಆಗುತ್ತೆ. ಇವ್ರು ಮುಟ್ಬೇಕಂದ್ರೆ ಸಾಕ್ಬೇಕು, ನನಗೂ ಸಾಕೋದಕ್ಕೆ ತುಂಬ ಖುಷಿ ಆಗುತ್ತೆ. ಇದನ್ನು ತೋರಿಸಿ ನೋಡಿ. ನೋಡಿ, ಈ ಥರ ಓರಿಗಳು ಕಟ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಇವತ್ತು ಈ ಜಾತ್ರೆಗೆ ಮೆರುಗು ಅಂತಂದರೆ ಇವು hallikar ಓರಿಗಳೇ. ನೋಡ್ಕೊಳ್ಳಿ ಎಲ್ಲ. ನಿಮ್ದೇನು ಹೆಸ್ರಪ್ಪ? ನಿನ್ನ ಹೆಸ್ರೇನಪ್ಪ? ನಾಗೇಶ್ ಅಂತೇಳಿ. ಯೋಗೇಶ, ಯಾವ ಊರು? ಸಾಸ್ಲು. ಓಕೆನಪ್ಪ. ಹಾಗೆ ತೋರಿಸ್ತೀನಿ ಬನ್ನಿ ನಿಮ್ಗೆ ಮುಂದೆ. ಇನ್ನೊಂದೇನಂತಂದರೆ ಈ ಜಾತ್ರೆಯಲ್ಲಿ ನೋಡಿ ಎಲ್ಲ ಥರದ ಓರಿಗಳು ಸಿಗ್ತವೆ. ಹಾಂ, ಏನು ಮಾಡೋಣ ನೋಡಿ, ಈ ಥರ ಓರಿಗಳು ಒಂದೊಂದೊಂದೊಂದೇ ಎತ್ತುಗಳು, ಓರಿಗಳು, ಹಸುಗಳು, ಒಂಟಿ ಓರಿಗಳು ನಿಮಗೆಲ್ಲ ಸಿಗ್ತವೆ. ಹಾಗೆ ತೋರಿಸ್ತೀನಿ ರೀ ಒಂದು ನಿಮಿಷ.
ನೋಡಿ, ಈ ಥರ ಓರಿಗಳೆಲ್ಲ ರೆಡಿ ಮಾಡ್ಕೊಂಬಂದಿದ್ದಾರೆ ರೈತರು. ಅಣ್ಣ ನಿಮ್ಮವ?
ಅಯ್ಯೋ ನಮ್ಮ ಇವ ಮೇಲಿನ ಜುಗನಹಳ್ಳಿ.
ನಿಮ್ಮವೇ. ಯಾವೂರಣ್ಣ ನಿಮ್ಮದು? ಮೇಲಿನ ಜುಗನಹಳ್ಳಿ.
ಹಾಂ.
ಅಣ್ಣ ಏನು ಹೇಳ್ತಾ ಇದ್ದೀರಾ ರೇಟು?
88.
88.
ಹಾಂ.
ಏನಾದ್ರು ವ್ಯಾಪಾರಕ್ಕೆ ಏನಾದ್ರು ಬಂದಿದ್ದೀರಾ?
ಬಂದಿದ್ರಣ್ಣ.
ಹೌದಾ? ಏನು ಅರಿಲಿಲ್ವಾ?
ಇಲ್ಲಣ್ಣ.
ಹೌದಾ, ಪರವಾಗಿಲ್ಲ. ಹಾಗಾದರೆ ನಿಮ್ಮ ಹೆಸರು ಹೇಳಿಲ್ಲ ನನಗೆ.
ಪಾಪೇಗೌಡ ಅಂತ.
ಪಾಪೇಗೌಡ ಅಂತೇಳಿ.
ಮೇಲಿನ ಜುಗನಹಳ್ಳಿ.
ಆಯ್ತಣ್ಣ, ತುಂಬ ಧನ್ಯವಾದಗಳಣ್ಣ.
ಹಾಂ.
ನೋಡಿ, ಈ ಥರ ಓರಿಗಳು ಹೊಡ್ಕೊಂಬಂದಿದ್ದಾರೆ ನೋಡಿ.
ಹಾಂ, ಆಯ್ತಣ್ಣ.
ಎಲ್ಲ hallikar ಓರಿಗಳೇ. ಈ ಜಾತ್ರೆಯಲ್ಲಿ ಸ್ಪೆಷಲ್ಲು, ತುಂಬ ಚೆನ್ನಾಗಿದೆ. ಕಣ್ಣು ತುಂಬಿಸ್ಕೊಬೇಕು ಈ ಓರಿಗಳು ನೋಡೋದಕ್ಕೆ. ಅಣ್ಣ ನಿಮ್ದು ಯಾವೂರು?
ಲಗ್ಮೇನಹಳ್ಳಿ.
ಲಗ್ಮೇನಹಳ್ಳಿ, ಇಲ್ಲೇ ಪಕ್ಕದಲ್ಲೇ. ಓಕೆ ಅಣ್ಣ, ಹಾಗೆ ತೋರಿಸಿ ಬನ್ನಿ. ಇನ್ನು ಮುಂದೆ ಓರಿಗಳಿದ್ದಾವೆ ನಿಮಗೆ, ಹಾಗೆ ತೋರಿಸ್ಕೊಂಡು ಹೋಗ್ತೀನಿ. ಒಂದೊಂದೊಂದೊಂದು ಓರಿನೇ ತುಂಬ ಚೆನ್ನಾಗಿದ್ದಾವೆ ನೋಡಿ. ನೋಡಿ, ಈ ಓರಿಗಳು ಆಯ್ತವ ಬಿಡ್ತಾವ ನನಗಂತೂ ಗೊತ್ತಿಲ್ಲ. ಅಣ್ಣ ಯಜಮಾನ್ರ, ನಿಮ್ಮವೇನ ಓರಿಗಳಿವು?
ಹಾಂ, ನಮ್ಮವೇ.
ಏನು ಹೇಳ್ತಿದ್ದೀರಾ ರೇಟು?
1.20.
1.20. ಏನಾದ್ರು ವ್ಯಾಪಾರಕ್ಕೆ ಬಂದಿದ್ದಾರಾ?
ಬಂದವ್ರೆ.
ಏನು ಹೇಳ್ತಾರೆ ರೇಟು?
ಅವರಿನ್ನ ಲಕ್ಷ ಒಳಗೆ ಹೇಳ್ತಾರೆ.
ಲಕ್ಷ ಒಳಗೆ ಕೇಳ್ತಾರೆ.
ಹಾಂ.
ಹಾಂ ಅಣ್ಣ, ನಿಮ್ದು ಯಾವೂರು?
ನಮ್ದ ದುರ್ಗ.
ಚಿತ್ರದುರ್ಗ. ಹ್ಞೂ, ಮತ್ತೆ ಇಲ್ಲಿ ತಿಂಡಿ ಎಲ್ಲ ವ್ಯವಸ್ಥೆ ನಿಮ್ಗಿದೆಯಾ?
ಹೋಟ್ಲ್ ಐತಿ, ಚೆನ್ನಾಗೈತಿ ವ್ಯವಸ್ಥೆ.
ಹೋಟ್ಲಿಗೆ ಏನಕ್ಕೆ ಹೋಗ್ತೀರಾ? ಧಾರ್ಮಿಕ ದತ್ತಿ ಇಲಾಖೆಯಿಂದ ನಿಮ್ಗೆ ತಿಂಡಿ ರೆಡಿ ಮಾಡಿದ್ದಾರೆ, 3-4 ಕೌಂಟ್ರ್ ಮಾಡಿದ್ದಾರೆ. ನೀವು ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್ ಮಾಡಬೇಡಿ. ನೀವು ದೂರದಿಂದ ಬಂದಿರೋರು, ನಿಮ್ಮ ಖರ್ಚುಗಳು ಇಟ್ಕೊಳ್ಳಿ, ಆಯಿತಾ? ನಿಮಗೆ ನೋಡ್ರಿ, ನೀವುಂಟು ಅವರುಂಟು ವ್ಯಾಪಾರದಲ್ಲಿ, ನಾವು ಇದಕ್ಕೆ ಬರೋದಿಲ್ಲ, ಸರಿನಾ? ಓಕೆನಪ್ಪ. ನಾವು Durgada kannadiga ಅಂತ ಹೆಸರಿಕೊಂಡಿದ್ದೀವಿ, ಆದರೆ ನಿಮ್ಮ ಚಿತ್ರದುರ್ಗ ಅಲ್ಲ ನಮ್ಮದು, ನಮ್ದಿಲ್ಲ ಮಾಕ್ಲಿ ದುರ್ಗ. ನೋಡಿ ಸ್ನೇಹಿತರೆ, ಈ ಥರ ಪಾಪ ರೈತರು ಕಷ್ಟ ಬಿದ್ದು ಎಲ್ಲ ಎಷ್ಟು ಜೋಪಾನ ಮಾಡಿ ನೋಡಿ, ಎಷ್ಟು ರೆಡಿಯಾಗಿ ಮಾಡಿದ್ದಾರೆ, ಎಷ್ಟು ಕಳೆ ಬರೋಂಗೆ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ, ಶೃಂಗಾರ ಮಾಡಿದ್ದಾರೆ.
ಎಷ್ಟು ಚಾಪ ಮಾಡೈತೆ.
ಇದ್ರ ಬಗ್ಗೆ ನೀವು ತಿಳ್ಕೊಂಡು ನನಗೊಂದು ಮಾತು ಹೇಳಿ ಸ್ನೇಹಿತರೆ. ಏನಂತಂದರೆ ಈ ಓರಿಗಳ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆಯೋ ನನಗಂತೂ ಗೊತ್ತಿಲ್ಲ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಹಾಗೆ ಮುಂದೆ ಇನ್ನೂ ಇದ್ದಾವೆ, ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. hallikar ಓರಿಗಳು ಒಂದೇ ಜಾಗದಲ್ಲಿ ಇಷ್ಟೊಂದು ಓರಿಗಳು ನೋಡ್ಬೇಕಂದ್ರೆ ನಿಮ್ಗೆ ಯಾವತ್ತೂ ಸಿಗೋದಿಲ್ಲ. ಈ ಜಾತ್ರೆಗೆ ಬನ್ನಿ ನೋಡಿ, ಒಂದೇ ಜಾಗದಲ್ಲಿ ಸುಮಾರು hallikar ಓರಿಗಳಿದ್ದಾವೆ, ನೋಡ್ಕೊಳ್ಳಿ. ಹಾಗೆ ತೋರಿಸ್ತೀನಿ ಮುಂದೆ ಇನ್ನೂ ನಿಮ್ಗೆ ತೋರಿಸ್ತಾ ಇರ್ತೀನಿ. ಅಣ್ಣ, ಯಾವ ಊರಿಂದ ಬಂದಿದ್ದೀರಿ ನೀವು?
ಶ್ರವಣ.
ಹಾಂ, ಓರಿ ಕೊಳ್ಳಕ್ಕೆ ಬಂದಿದ್ದೀರಾ, ಮಾರಕ್ಕೆ ಬಂದಿದ್ದೀರಾ?
ಮಾರಕ್ಕೆ, ತಗೊಳಕ್ಕೆ.
ತಗೊಳಕ್ಕೆ ಬಂದಿದ್ದೀರಾ? ಅಷ್ಟು ದೂರದಿಂದ ಬಂದಿರಾ?
ಹೌದು.
ಏನ್ರಲ್ಲಿ ಬಂದಿರಿ?
ಗಾಡಿ ಮಾಡ್ಕೊಂಡು.
ಗಾಡಿ ಮಾಡ್ಕೊಂಡ್ ಬಂದಿದ್ದೀರಾ? ಹಾಂ, ನೋಡ್ರಿ, ಯಜಮಾನರು ಕರ್ನಾಟಕದ ಮೂಲ ಮೂಲೆಯಿಂದ ಬರ್ತಾರೆ ಜನ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಅದಕ್ಕೆ ನಿಮ್ಗೆ ತೋರಿಸ್ಬೇಕಂತೇಳಿ ನಾನು ವಿಡಿಯೋ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ತೋರಿಸಿ ಬನ್ನಿ. ಹಾಗೆ ಒಂದೊಂದೊಂದೊಂದೇ ಚಿಕ್ಕೋರಿಂದ ಹಿಡಿದು ದೊಡ್ಡೋರಿಗಳವರೆಗೂ ಇದ್ದಾವೆ. ಒಂದೊಂದು ಓರಿನೂ ಒಂದೊಂದು ರೇಟ್ ಇರ್ತವೆ. ಆ ರೇಟಿಗೆ ತಗ್ನಟ್ಟಾಗಿ ದುಡ್ಡು ಕೊಡ್ತಾರೆ. ಆ ಓರಿಗಳು ಹಂಗೆ ಇರ್ತವೆ. ತೋರಿಸ್ತೀನಿ ಬನ್ನಿ ಯಾವ ಥರ ಅಂತೇಳಿ. ನೋಡಿ, ಓರಿಗಳು ಆಯ್ತವೆ, ಹೇಳೋಕ್ಕಾಗೋದಿಲ್ಲ ಒಂದೊಂದು ಸರಿ. ನೋಡ್ಕೊಳ್ಳಿ, ಒಂದೊಂದು ಥರ ಒಂದೊಂದು ಹೋರಿ. ಈ hallikar ಹೋರಿಗಳು ನೋಡೋದಕ್ಕೆ ಎರಡು ಕಣ್ಣು ಸಾಲದು, ನೋಡಿಕೊಂಡು ಕಣ್ಣು ತುಂಬಿಸ್ಕೊಳ್ಳಿ. ಮತ್ತು ಇನ್ನೊಂದೇನಂತಂದರೆ ಈ ghatisubrahmanya jaatre ವಿಶೇಷ ಅಂಗವಾಗಿ ಈ jaatre ನಡೆಯೋದ್ರಿಂದ ಭಾರಿ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ. ಇನ್ನೊಂದೇನಂತಂದರೆ ಈ ಜಾತ್ರೆಯಲ್ಲಿ ಸುಮಾರು ಇತಿಹಾಸಗಳಿಂದ ಬಂದಿರುವಂಥ jaatre ಇದು. ಹಾಗಾಗಿ ಈ ಇತಿಹಾಸ ಪ್ರಸಿದ್ಧ ಜಾತ್ರೆಗೆ ಜನ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಬರ್ತಾರೆ. ನೋಡ್ಕೊಳ್ಳಿ, ಹೋರಿಗಳು ಎಷ್ಟು ಚೆನ್ನಾಗಿದ್ದಾವೆ. ನಿಮಗೆ ಕಣ್ಮನ ಸೆಳಿಬೇಕಂತಾನೆ ನೋಡಿ ಹೋರಿಗಳು ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದ್ದಾವೆ. ಒಂದೊಂದು ಒಂದೊಂದು ಥರ ಇರ್ತವೆ ಹೋರಿ. ಯಜಮಾನ್ರ, ನಿಮ್ದು ಯಾವೂರು?
ನಮ್ಮ ಸೋಲೂರಣ್ಣ.
ಅಣ್ಣ ಸೋಲೂರು.
ಸೋಲೂರು.
ಸೋಲೂರಿಂದ ಬಂದಿದ್ದೀರಾ?
ಹ್ಞೂ ಹೋಗೋಣ.
ಏನು ನಿಮ್ಮವೇನ ಹೋರಿಗಳಿಬೋ? ಎಷ್ಟು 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 ಜೊತೆ ಇದ್ದಾವೆ?
ನಮ್ಮ 7 ಜೊತೆ ಅವಣ್ಣ.
7 ಜೊತೆ ಇದ್ದಾವೆ. ಏನು ರೇಟುಗಳು ನಿಮ್ಮವು?
ಇವು 3.40, ಅವಕ್ಕೆ 1.60, ಅವು 1.30.
ಇವು 3.40, ಅವು 1.60, ಅದು 1.30.
ಹಾಂ,
ಆ ಪೆಂಡಲ್ ಹಾಕಿರೋದು
ಅವು
ಅದು 2.80.
ಅವು 2.80. ನೋಡಿ ಸ್ನೇಹಿತರೆ, ಈ ಥರ ಒಂದೊಂದು ಒಂದೊಂದು ರೇಟ್ ಇರ್ತವೆ.
ಕೋಲಾರ ಕೋಲಾರ ಪೊಲೀಸಪ್ಪ ಅಂತ.
ಕೋಲಾರ ಪೊಲೀಸ್ನವ್ರದ್ದು ಅದು. ನೋಡಿ, ಒಂದೊಂದು ಒಂದೊಂದು ಥರ ಹೋರಿಗಳಿರ್ತವೆ, ತೋರಿಸಿ ನೋಡಿ.
ಇವು 1.40 ಎರಡೆರಡಲ್ಲು.
ಈ 1.40 ಎರಡೆರಡಲ್ಲು. ಈ ಅಲ್ಲಿನ ಬಗ್ಗೆ ನನಗೆ ವಿವರವಾಗಿ ತಿಳಿಸ್ರು.
ಅವು ಎರಡೆರಡಲ್ಲು, ಅವು 1.35,
ಇವೆರಡು ಎರಡೆರಡಲ್ಲಂತೆ, 1.45. ಅಣ್ಣ, ಅವು ಎರಡಲ್ಲೇ
ಅವು ಎರಡಲ್ಲ.
1.10.
ಆಯಕ್ಕೆ ಬರ್ತವೆ.
ನೀನು
ಓ ನೋಡಿ, ಈ ಥರ ಸ್ನೇಹಿತರೆ ಎಲ್ಲ ಒಂದೊಂದು ಒಂದೊಂದು ಥರ ಹೋರಿಗಳಿರ್ತವೆ. ಅಣ್ಣ, ನಿಮ್ಗೆ ಏನಾದ್ರು ತಿಂಡಿ ಬೇಕಾಗಿದ್ರೆ ಅಲ್ಲಿ ಮಜರಾ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ,
ನೀವು ತಿನ್ಬೋದು. 3-4 ಕೌಂಟ್ರ್ ಮಾಡಿದ್ದಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲಿಂದ ಅಲ್ಲಿ ಮೂಲೆವರೆಗೂ ನೀವು ತಿನ್ಕೋಬೋದು.
ಆಯ್ತಣ್ಣ ಆಯ್ತಣ್ಣ,
ನೀವು ದುಡ್ಡು ವೇಸ್ಟ್ ಮಾಡಬೇಡಿ. ನೀವು ದೂರದಿಂದ ಬಂದಿರ್ತೀರಾ, ನಿಮ್ಮ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿರ್ತೀರ.
ಹ್ಞೂನಣ್ಣ, ಆಯ್ತು.
ಬಟ್ ಈ ಊಟಕ್ಕೋಸ್ಕರ ಇಲ್ಲಿ ಹೋಟ್ಲ್ಗಳವರು ಅದಕ್ಕೋಸ್ಕರ ಅಂತ ಬಂದಿರ್ತಾರೆ.
ಅಲ್ಲಿ ಇಲ್ಲಿ ಬೇಡ, ಇಲ್ಲೇ ಕೊಡ್ತಾರೆ ನೋಡೋಣ, ಇಲ್ಲಿ ಮೂಲೆಗೆ.
ನೀವು ಮಾಡಿರಿ. ನೋಡಿ ಸ್ನೇಹಿತರೆ, ಈ ಥರ ರೈತರ ಕಷ್ಟ ಹೇಳ್ಕೊಳಕ್ಕಾಗದು. ಹೋರಿಗಳು ಒಂದೊಂದು ಒಂದೊಂದು ಥರ ಇರ್ತವೆ. ಅಣ್ಣ, Durgada kannadiga ಅಂತೇಳಿ. ಹಾಂ ಹೌದು. ನೋಡಿ, ಒಂದೊಂದು ಒಂದೊಂದು ಹೋರಿ ಒಂದೊಂದು ಥರ ಇರ್ತವೆ. ತುಂಬ ಚೆನ್ನಾಗಿದೆ ಹೋರಿಗಳು ನೋಡೋದಕ್ಕೆ, ಎಲ್ಲ hallikar ಹೋರಿಗಳೇ. ಅಣ್ಣ, ನಿಮ್ದು ಯಾವೂರು? ಹಾಂ, ಕೊಯ್ರಾ. ಅಣ್ಣ, ಊಟಕ್ಕೇನು ವ್ಯವಸ್ಥೆ ಎಲ್ಲ ಇಲ್ಲಿ ಕೊಡ್ತಾರಾ ಮಜರಾ ಇಲಾಖೆಯಿಂದ? ಕೊಯ್ರದಿಂದ ಬಂದಿದ್ದೀರಾ? ಏನು ಹೊಡ್ಕೊಂಬಂದ್ರ ಎತ್ತುಗಳು? ಹೊಡ್ಕೊಂಬಂದಿರೋದು. ಆಗ್ಲಣ್ಣ. ಎಷ್ಟಿದೆ, ಎಷ್ಟು ಹೋರಿಗಳಿದಾವೆ ನಿಮ್ಮವು? ಎಷ್ಟು ಜೊತೆ ಇದ್ದಾವೆ? 12 ಜೊತೆ. ಓಕೆ ಅಣ್ಣ. ನೋಡಿ, ಈ ಥರ ಕೊಯ್ರದಿಂದ ಬಂದಿದ್ದಾರೆ ಯಜಮಾನ್ರು. ನೋಡಿ, ಹೋರಿಗಳು ತುಂಬ ಸುಂದರವಾಗಿದ್ದಾವೆ ನೋಡೋದಕ್ಕೆ, ಎರಡು ಕಣ್ಣು ಸಾಲದು. ನೋಡ್ಕೊಳ್ಳಿ. ಹಾಗೆ ನಿಮ್ಗೆ ತೋರಿಸ್ತಾ ಇರ್ತೀನಿ ಒಂದೊಂದೊಂದೊಂದೇ. ಬಟ್ ಇಲ್ಲಿ ಇನ್ನೊಂದೇನಂತಂದರೆ ತುಂಬ ಹೋರಿಗಳಿಗೋಸ್ಕರನೇ ಮೂಲೆ ಮೂಲೆಯಿಂದ ಬರ್ತಾರೆ. ಯಜಮಾನ್ರ, ನಿಮ್ದು ಯಾವೂರು?
ದೇವನಹಳ್ಳಿ.
ದೇವನಹಳ್ಳಿ.
ಹಾಂ ಹಾಂ. ನೀವು ಎಷ್ಟು ಜೊತೆ ಹೊಡ್ಕೊಂಬಂದಿದ್ದೀರಾ?
ಎರಡು ಜೊತೆ ಹಾಕೊಂಬಂದು ಸ್ವಾಮಿ.
ಎರಡು ಜೊತೆ. ಏನು ಹೇಳ್ತಾ ಇದ್ದೀರಾ ರೇಟು? ಯಾವ ನಿಮ್ಮವು?
ಅಲ್ಲೇ
ಹಾಂ, ನೋಡಿದೆ ನೋಡಿದೆ ಆವಾಗಲೇ.
ಅಲ್ಲೇ ಕರ.
ಹೌದು. ಮತ್ತೆ ತಿಂಡಿ ಎಲ್ಲ ಆಯ್ತಾ?
ಹಾಂ, ಮಾಡ್ಬೇಕು ಸ್ವಾಮಿ.
ನಮ್ಮವಾಗ ಮಾಡಾಗ್ರಿ. ಮಧುರಾ ಇಲಾಖೆಯಿಂದ ನಿಮಗೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಈ ಥರ ಬೋರಿಗಳು ತುಂಬ ಚೆನ್ನಾಗಿದ್ದಾವೆ. ರೈತರು ಜಾಸ್ತಿ ದೂರದಿಂದ ಬರ್ತಾರೆ. ಮತ್ತು ಈ ಬೋರಿಗಳ್ಗೆ ಅವ್ರು ಬೆಳೆ ಬೆಳೆಯೋದಕ್ಕೆ ಮತ್ತು ಉಳಕ್ಕೆ ಮತ್ತು ಸಾಕೋದಕ್ಕೆ ಅರ್ಧ ಇದು ಮಾಡ್ತಾರೆ. ನೋಡಿ ಸ್ನೇಹಿತರೆ, ಹೀಗಿರ್ತವೆ ನೋಡ್ಕೊಳ್ಳಿ. ಮತ್ತು ಇನ್ನೊಂದೇನಂತಂದರೆ, ಈ ಹೋರಿಗಳಿಗೆ ಇಲ್ಲಿ ಮೇವು ಅವರೇ ಎಲ್ಲ ರೆಡಿ ಮಾಡಿಕೊಂಡು ಎತ್ಕೊಂಬರ್ತಾರೆ. ಹಾಗಾಗಿ ನಿಮಗೆಲ್ಲ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ.